ನಮಸ್ಕಾರ ಸ್ನೇಹಿತರೆ, ನಾನು ಇವತ್ತು ಮುದ್ದೇಬಿಹಾಳ ತಾಲೂಕು ಬಸವಣ್ಣನ ನಾಡು ಎನಿಸಿಕೊಂಡಂತಹ ಬಿಜಾಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಪಕ್ಕದಲ್ಲಿರ್ತಕ್ಕಂಥ ರೂಡ್ಗಿ ಎನ್ನುವಂಥ ಗ್ರಾಮದಲ್ಲಿ ಬಂದಿರತಕ್ಕಂಥದ್ದು. ವಿಶೇಷವಾದಂಥ ರೈತರಲ್ಲಿ ವಿಶೇಷವಾದಂಥ ರೈತರು ಯಾರಪ್ಪ ಅಂತಂದರೆ ನಮ್ಮ ಶ್ರೀಶೈಲಣ್ಣ ದೊಡ್ಡಮಣಿಯವರು. ರಾಜಕೀಯ ರಂಗದಲ್ಲಿರ್ಬೋದು, ಸಾಮಾಜಿಕ ರಂಗದಲ್ಲಿರ್ಬೋದು, ಎಲ್ಲ ಸೇವೆ ಚಟುವಟಿಕೆಗಳ ಜೊತೆಗೆ ಇಲ್ಲಿ ನೋಡ್ರಿ, ರೂಡ್ಗಿ ಗಿಡ್ಡ ಅಂತ ಇದ್ರ ಹೆಸರು. ಇದು ಹಲವಾರು ಪ್ರೈಸ್ಗಳನ್ನು ಗೆದ್ದಿದೆ. ವಿಶೇಷವಾದಂಥ ಓಟ ಯಾವ ರೀತಿ ಅಂತಂದರೆ, ನಮ್ಮ ಮೈಸೂರು ಭಾಗದಲ್ಲಿ ಗಾಡಿಗಳು, ಎತ್ತಿನ ಗಾಡಿ, ಮರದ ಗಾಡಿಯ ಬಂಡಿಗಳಿರ್ತದಲ್ಲ, ಅದು ಲಾಕ್ ಆಗಿರುತ್ತೆ, ಬ್ರೇಕ್ ಆಗ್ತಾಗಿರುತ್ತೆ. ಅದನ್ನು ಜಮೀನೊಳಗಡೆ 2 ಟನ್ ಉಳ್ಳುವಂತಹ ಒಂದು ಗಾಡಿಯನ್ನು ಕೊಡ್ತಾರೆ. ಚಕ್ರ ಅಂತೂ ತಿರ್ಗಲ್ಲ ಇದು. ಅದು ಆ ಗಾಡಿಯನ್ನು ಎಳ್ಕೊಂಡು ಸಾಧನೆ ಮಾಡುವ ಮೂಲಕ ಸುಮಾರು 18 ಬೈಕ್ಗಳನ್ನು ಗೆದ್ದಿರ್ತಕ್ಕಂಥದ್ದು, ಆ ರೈಸ್ನಲ್ಲಿ ಗೆದ್ದಿರ್ತಕ್ಕಂಥದ್ದು. ಇದೊಂದು ವಿಶೇಷತೆ ಅಲ್ವಾ? ಅದನ್ನು ಅರ್ಥ ಮಾಡ್ಕೋಬೇಕು. ಜೊತೆಗೆ ನಾವು ರೈತಾಪಿ ವರ್ಗದ ಜನರು ಯಾವತ್ತೂ ಕೂಡ ಈ ದನ ಇರ್ಬೋದು, ಎತ್ತುಗಳಿರ್ಬೋದು, ಇವೆಲ್ಲವನ್ನ ಕೂಡ ನಾವು ಬಸವಣ್ಣ, ಆಧುನಿಕ ಬಸವಣ್ಣ, ಆ ಕಲಿಯುಗದ ಬಸವಣ್ಣ, ಜಮೀನು ಉಳುವ ಬಸವಣ್ಣ ಅನ್ನೋ ರೀತಿಯಲ್ಲಿ ನೋಡ್ತೀವಿ. ಇವೆಲ್ಲ ಒಂದು ರೀತಿ ವಿಶೇಷತೆ. ಅದರಲ್ಲೂ ಕೂಡ ಶ್ರೀಶೈಲಣ್ಣ ಅವರು ರಾಜಕೀಯ ರಂಗದಲ್ಲಿ ಇದ್ಕೊಂಡು, ಸಾಮಾಜಿಕ ರಂಗದಲ್ಲಿ ಇದ್ಕೊಂಡು, ಈ ರೀತಿ ಎಲ್ಲ ಸೇವೆಗಳಲ್ಲಿ ಇದ್ಕೊಂಡ್ರು ಕೂಡ ಇದಕ್ಕೊಂದಿಷ್ಟು ಎತ್ತಿನ ಬಗ್ಗೆ, ವಿಶೇಷವಾದಂಥ ಆಕಳದ ಬಗ್ಗೆ ಗಮನ ಹರಿಸಿ ಹಲವಾರು ರೀತಿಯಲ್ಲಿ ಸಾಧನೆ ಮಾಡಿರ್ತಕ್ಕಂಥದ್ದು ನಮಗೆಲ್ಲರಿಗೂ ಸಂತೋಷದ ಸಂಗತಿ. ಇವತ್ತು ಎಲ್ಲೋ ಒಂದು ಕಡೆ ಖಾಸಗಿ ಕಾರ್ಯಕ್ರಮದ ಪ್ರಯುಕ್ತ ಬಂದಂಥ ಸಂದರ್ಭದಲ್ಲಿ ಹಳೆಯ ದೋಸ್ತಿ ಇವರು. ಯಾಕೆ ಅಂತಂದರೆ 2018ರಲ್ಲಿ ನವೆಂಬರ್ 27ನೇ ತಾರೀಕು ಮೊದಲನೇ ದಿನ ನಾನು ಬಸವನ ಬಾಗೇವಾಡಿಯಿಂದ ಬಸರಕೋಡು ಅಂದರೆ 572 ಕಿಲೋಮೀಟರ್ ಪಾದಯಾತ್ರೆ ಮಾಡಿದೆ, ಶ್ರೀರಾಮ ಮಂದಿರ ಮತ್ತು ಈ ದೇಶಕ್ಕೆ ವಿಶ್ವಕ್ಕೆ ಮತ್ತೊಮ್ಮೆ ಮೋದಿ ಬೇಕು, ಶ್ರೀರಾಮ ಮಂದಿರ ಆಗಬೇಕು ಅಂತ. ಅವತ್ತಾದಂಥ ನಮ್ಮ ಜರ್ನಿ, ನಮ್ಮ ಪರಿಚಯ ಇವತ್ತಿಗೂ ಕೂಡ ಇದೆ. ಭಗವಂತ ಇನ್ನೂ ಕೂಡ ಮುಂದುವರಿಸಲಿ. ಹಾಗೂ ಶ್ರೀಶೈಲಣ್ಣ ಅವರು ಈ ಮಾಡುವಂಥ ಈ ಎಲ್ಲ ಕೆಲಸ ಕಾರ್ಯಗಳು ಅವರ ಭವಿಷ್ಯಕ್ಕೆ ಎಲ್ಲಕ್ಕೂ ಕೂಡ ಸಾಕ್ಷಾತ್ ಬಸವಣ್ಣನ ಆಶೀರ್ವಾದ ಇರಲಿ ಅಂತೇಳಿ ಅವ್ರ ಕುಟುಂಬಕ್ಕೆ ಅಂತ ಆಶೀರ್ವಾದ ಮಾಡಿ ಈ ಒಂದು ವಿಡಿಯೋವನ್ನು ಮುಕ್ತಾಯ ಮಾಡಿಸ್ತೀನಿ. ಧನ್ಯವಾದಗಳು.